ಸರ್ವಾಘೋರ ಮುಖಾರವಿಂದ ಜನಿತಃ ಸಪ್ತರ್ಷಿ ಮಾನ್ಯೋ ಗುರುಃ ದ್ರಾಕ್ಷಾರಾಮಂ ಸುಭೀಮನಾಥ ಮುಖತಃ ಸಂಭೂಯ ಶೀತಾಂಚಲೆ ಶ್ರೀಸಿಂಹಾಸನ ಮಾರಚಯ ವಸತಿಂ ಚಕ್ರೇ ಚ ತತ್ರೈವ ಯಃ ಏಕೋ ರಾಮಗುರು ಸಂಪೂರ್ಣ ಕರುಣ ಕುರ್ಯಾತ್ ಸದಾ ಮಂಗಲಂ. ಕಂಠೇ ಯಸ್ಯ ವಿರಾಜತೆ ಹಿ ಗರಲಂ ಗಂಗಾಜಲಂ ಮಸ್ತಕೆ ವಾಮಾಂಗೆ ಗಿರಿರಾಜರಾಜತನಯಾ ಜಾಯಾ ಭವಾನಿ ಸ್ಥಿತಾ ನಂದಿ ಸ್ಕಂದ ಗಣಾದಿನಾಥ ಸಹಿತ ಶ್ರೀ ಕೇದಾರನಾಥ ಪ್ರಭು ಕೇದಾರಾಂಚಲ ಸಂಸ್ಥಿತೋ ಹಿ ಸತತಂ ಕುರ್ಯಾತ್ ಸದಾ ಮಂಗಲಂ. ಪ್ರಥಮದಲ್ಲಿ ಮೂಲ ಆಚಾರ್ಯ ಪರಂಪರೆಯನ್ನ ಒಮ್ಮೆಯ ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪಂಚಕೇದಾರೇಶ್ವರರನ್ನ ಪ್ರಾರ್ಥನೆಗೈಯುತ್ತ ತಪೋಕ್ಷೇತ್ರ ಕಣ್ವಕುಪ್ಪೆ ಗವಿಮಠದ ಗುರು ಪರಂಪರೆಗೆ ಅನಂತಾನಂತ ದಂಡವತ್ ಪ್ರಣಾಮಗಳನ್ನು ಸಮರ್ಪಣೆ ಮಾಡುತ್ತಾ ವಿಶ್ವ ಯೋಗ ದಿನಾಚರಣೆಯ ಸುಸಂದರ್ಭದಂದು ದಾವಣಗೆರೆ ಮಹಾನಗರದ ಸುಶ್ರುತ ಆಯುರ್ವೇದ ಕಾಲೇಜ್ ಮತ್ತು ಆಸ್ಪತ್ರೆಯ ವತಿಯಿಂದ ಹಾಗೂ Manava Vikasa Foundation ವತಿಯಿಂದ ಮತ್ತು ಭಾರತ ವಿಕಾಸ್ ಫೌಂಡೇಶನ್ ವತಿಯಿಂದ ಆಯೋಜನೆ ಮಾಡಿರುವಂಥ ಈ ಒಂದು ಯೋಗ ಕಾರ್ಯಕ್ರಮ ಇಲ್ಲಿ ಪರ್ಯಂತರವಾಗಿ ಸರ್ವಾಂಗ ಸುಂದರ ಹಾಗೂ ಅರ್ಥಪೂರ್ಣವಾಗಿ ಸಾಗಿಕೊಂಡು ಬಂದಿದೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿ ಪರ್ಯಂತರವಾಗಿ ಯೋಗಾಭ್ಯಾಸವನ್ನ ಮಾಡಿರುವಂತ ಎಲ್ಲ ಯೋಗಪಟುಗಳೇ, ಮಾತೆಯರೇ, ಈ ಸಂಸ್ಥೆಗಳ ಆಡಳಿತ ಮಂಡಳಿ ವರ್ಗವೇ, ಸದ್ಭಕ್ತವೃಂದವೇ, ಸಾಕಷ್ಟು ಸಂದರ್ಭದಲ್ಲಿ ಗುರುವಿನ ಸಾನ್ನಿಧ್ಯ, ಹಿರಿಯರ ಸಮ್ಮುಖದಲ್ಲಿ ಅನೇಕ ಜನ ಹಲವಾರು ಪ್ರಶ್ನೆಯನ್ನು ಮಾಡ್ತಾರೆ. ನಮ್ಮ ಮನಸ್ಸು ಬಹಳ ಚಂಚಲವಾಗ್ತಾ ಇದೆ, ಏಕಾಗ್ರತೆ ಇಲ್ಲ, ಯಾವ ಕಾರ್ಯವನ್ನು ಕೂಡ ಮಾಡಲಿಕ್ಕೆ ಇಚ್ಛೆ ಇಲ್ಲ ಅನ್ನುವಂಥ ಅನೇಕ ನೋವುಗಳನ್ನು ಹಂಚಿಕೊಳ್ತಾರೆ. ಪ್ರಾಯಶಃ ಇವತ್ತು ಎಲ್ಲ ರೀತಿಯಿಂದ ಮುಂದುವರೆದಂತ ವ್ಯವಸ್ಥೆಯನ್ನು ನಾವು ಕಾಣ್ತಾ ಇದ್ದೇವೆ. ಪ್ರಾಯಶಃ ಮೊದಲು ಹಣದ ಕೊರತೆ ಇತ್ತು, ವಿದ್ಯೆಯ ಕೊರತೆ ಇತ್ತು, ವಸತಿ ಕೊರತೆ ಇತ್ತು, ಸಂಪರ್ಕದ ಕೊರತೆ ಇತ್ತು, ಆಹಾರ ಧಾನ್ಯಗಳ ಕೊರತೆ ಇತ್ತು. ಅನೇಕ ಕೊರತೆ ಇದ್ರೂ ಕೂಡ ಸುಖ ಶಾಂತಿಯಿಂದ ಇದ್ರು. ಆದ್ರೆ ಇವತ್ತು ಯಾವುದರ ಕೊರತೆ ಇಲ್ಲ, ವಿದ್ಯೆಯ ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ, ಆನಂತರ ಸ್ಥಾನಮಾನಗಳ ಕೊರತೆ ಇಲ್ಲ, ವಸತಿಯ ವ್ಯವಸ್ಥೆ ಕೊರತೆ ಇಲ್ಲ, ಯಾವ ಕೊರತೆಯೂ ಇಲ್ಲ. ಆದ್ರೆ ಪ್ರತಿಯೊಬ್ಬರಲ್ಲೂ ಕೂಡ ಒಂದು ಕೊರತೆ ಇದೆ, ಸಮಾಧಾನ ಇಲ್ಲ, ಶಾಂತಿ ಇಲ್ಲ, ಆರೋಗ್ಯ ಇಲ್ಲ, ನೆಮ್ಮದಿ ಇಲ್ಲ. ಪ್ರಮುಖವಾಗಿ ಏನು ಬೇಕಿತ್ತೋ ಅದೇ ಇಲ್ಲ ಅನ್ನೋದನ್ನ ಪ್ರತಿಯೊಬ್ಬರೂ ಕೂಡ ಪ್ರತಿದಿನ ಅದನ್ನ ನೋವನ್ನು ಅನುಭವಿಸುವಂತದ್ದಾಗ್ತಾ ಇದೆ. ಪ್ರಾಯಶಃ ಅದಕ್ಕಾಗಿ ಋಗ್ವೇದದಲ್ಲಿ ಹೇಳುತ್ತಾ ಇದ್ದಾರೆ, ಅನ್ನಮಯಮ್ಮೆ ಸೌಮ್ಯ ಮನಃ. ಈ ಮಾನಸಿಕ ಗೊಂದಲಗಳಿಗೆ ಕಾರಣ ಯಾವುದು ಅಂತ ಕೇಳಿದ್ರೆ ಮನಸ್ಸು. ಮನಸ್ಸು ಏಕಾಗ್ರ ಚಿತ್ತವಾಗಿ ಇರದೇ ಇರೋದಕ್ಕೆ ಮುಖ್ಯ ಕಾರಣ ಯಾವುದು ಅಂತ ಕೇಳಿದ್ರೆ ತೆಗೆದುಕೊಳ್ಳುವಂತ ಆಹಾರ ಮತ್ತು ಪದಾರ್ಥಗಳೇ ಮುಖ್ಯ ಕಾರಣ ಅಂತೇಳಿ. ಸಾಕಷ್ಟು ಜನ ಕ್ಷಣಿಕ ಸುಖಕ್ಕಾಗಿ ಒಂದಷ್ಟು ಬೇಡದೆ ಇರುವಂತ ಪದಾರ್ಥಗಳ ಸೇವನೆಯಿಂದ ಅನೇಕ ಸಮಸ್ಯೆಗಳಿಗೆ ಗುರಿಯಾಗ್ತಾ ಇದ್ದಾರೆ. ಪ್ರಾಯಶಃ ಈ ಮನಸ್ಸು ಇದನ್ನು ಕೇಂದ್ರೀಕೃತಗೊಳಿಸ್ಲಿಕ್ಕೆ, ಏಕಾಗ್ರತೆಯನ್ನು ಗೊಳಿಸ್ಲಿಕ್ಕೆ ಈ ಶರೀರದಲ್ಲಿ ಪಂಚಕರ್ಮೇಂದ್ರಿಯ, ಪಂಚ ಜ್ಞಾನೇಂದ್ರಿಯ, ಪಂಚ ತನ್ಮಾತೃಕೆಗಳು, ಶರೀರದ ಪ್ರಮುಖವಾದ ಅಂಗಗಳು, ಇವೆಲ್ಲವನ್ನು ಭಗವಂತ ಸೃಷ್ಟಿ ಮಾಡಿ ನಮ್ಮೆಲ್ಲರನ್ನು ಭೂಮಿಗೆ ಕಳಿಸಿದ್ದಾನೆ. ಪ್ರಾಯಶಃ ಇದೆಲ್ಲದಕ್ಕೂ ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು ಅಂದ್ರೆ ಸಾರಥಿ ಯಾವುದು ಅಂತ ಕೇಳಿದ್ರೆ ಮನಸ್ಸು ಅಂತ. ಆ ಮನಸ್ಸು ಯಾವಾಗ ಪರಿಶುದ್ಧವಾಗಿರುತ್ತೆ ಅಂತ ಕೇಳಿದ್ರೆ ಸಾತ್ವಿಕ ಶುದ್ಧವಾದ ಆಹಾರ ಪದಾರ್ಥಗಳಿಂದ ಮನಸ್ಸು ಸಾತ್ವಿಕವಾಗಿ, ಏಕಾಗ್ರಚಿತ್ತವಾಗಿ, ಸಮಾಧಾನ ಮತ್ತು ಶಾಂತವಾಗಿ ಇರಲಿಕ್ಕೆ ಕಾರಣವಾಗ್ತದೆ ಅಂತ. ಪ್ರಾಯಶಃ ಇವತ್ತು ಈ ನಾಲಿಗೆ ಇಡೀ ಶರೀರದಲ್ಲಿ ಒಂದು 3 ಇಂಚಿನ ನಾಲಿಗೆ ಇದೆ. ಈ ನಾಲಿಗೆಯ ರುಚಿಗಾಗಿ ಎಷ್ಟು ಜನ ಆ ಕ್ಷಣಿಕ ಸುಖಕ್ಕಾಗಿ ಅನೇಕ ಪದಾರ್ಥಗಳ ಸೇವನೆ ಮಾಡತಕ್ಕಂಥದ್ದು, ದುಶ್ಚಟಗಳಿಗೆ ದಾಸರಾಗ್ತಕ್ಕಂಥದ್ದು, ಅನೇಕ ರುಚಿ ಏನಿರುತ್ತೆ ಅದನ್ನೇ ಸೇವನೆ ಮಾಡಬೇಕು ಅನ್ನುವಂಥ ಭಾವನೆ ಇವತ್ತು ಇರುವಂಥದ್ದು. ಕಾರಣ ಆ ಕ್ಷಣಿಕವಾದಂಥ ರುಚಿಗಾಗಿ ಇಡೀ ಶರೀರವನ್ನ ನಾಶ ಮಾಡಿಕೊಳ್ಳತಕ್ಕಂಥದ್ದನ್ನು ಇವತ್ತು ಕಾಣ್ತಾ ಇದ್ದೇವೆ. ಪ್ರಾಯಶಃ ಈ ಆಹಾರ ಪದಾರ್ಥಗಳೇ ಮನುಷ್ಯನ ಮನಸ್ಸು ಸಪ್ತ ಧಾತುಗಳಾಗಿ, ರಕ್ತ, ಮಾಂಸ, ಮಜ್ಜ ಸಪ್ತ ಧಾತುಗಳಾಗಿ ಮನುಷ್ಯನ ಮನಸ್ಸಾಗಿ ಪರಿವರ್ತನೆಗೊಳ್ತಾ ಇದ್ದಾವೆ. ಅದಕ್ಕಾಗಿ ಸಾತ್ವಿಕ ಶುದ್ಧವಾದ ಆಹಾರ ಪದಾರ್ಥಗಳ ಸೇವನೆ ಅತಿ ಮುಖ್ಯ ಅನ್ನುವಂಥದ್ದನ್ನು ನಾವು ನೆನ್ಪಿಟ್ಕೋಬೇಕು. ಅದರ ಜೊತೆಯಲ್ಲಿ ಪ್ರತಿನಿತ್ಯವೂ ಕೂಡ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ. 24 ತಾಸು ಭಗವಂತ ನಮಗಾಗಿ ಕೊಟ್ಟಿದ್ದಾನೆ. ಆ 24 ತಾಸುಗಳಲ್ಲಿ ಒಂದು ತಾಸು ಪ್ರಾತಃ ಕಾಲದಲ್ಲಿ ನಾವು ಎದ್ದು ಯೋಗ, ಧ್ಯಾನ, ಪ್ರಾಣಾಯಾಮಾದಿಗಳನ್ನು ಮಾಡಿದ್ವಿ ಅಂತ ಕೇಳಿದ್ರೆ ನಿಜವಾಗಿಯೂ ಕೂಡ ಇಡೀ ಶರೀರದ ಅಂಗಾಂಗಗಳಷ್ಟೇ ಅಲ್ಲ, ಮನಸ್ಸನ್ನು ಕೂಡ ಕೇಂದ್ರೀಕೃತಗೊಳಿಸುವಂತ ಶಕ್ತಿ ಈ ಯೋಗದಲ್ಲಿದೆ ಅನ್ನುವಂಥದ್ದು. ಯೋಗ ಅನೇಕ ಪ್ರಕಾರ ಈ ಬೆಳಗ್ಗಿಂದ ತಾವೆಲ್ಲ ಇದುವರೆಗೂ ನೆರವೇರಿಸಿದ್ರಿ ಯೋಗವನ್ನ, ಅನೇಕ ಪ್ರಕಾರ ಎಕ್ಸಸೈಸ್ ಮಾಡ್ತಕ್ಕಂಥದ್ದು. ನಂತರ ಪ್ರಾಣಾಯಾಮ, ಉಚ್ಛ್ವಾಸ ನಿಶ್ವಾಸಗಳನ್ನ ಅಂದ್ರ ಕಪಾಲ್ಭಾತಿ, ಆನಂತರ ಲೋಮ ವಿಲೋಮ, ಆನಂತರ ಕುಂಭಕ ರೇಚಕ ಅಂದ್ರ ಉಸಿರನ್ನ ತೆಗೆದುಕೊಳ್ಳುವಂಥದ್ದು ಮತ್ತೆ ಹೊರಗೆ ಬಿಡುವಂಥದ್ದು, ಅದು ಒಂದು ವಿಧಾನ. ಪ್ರಾಯಶಃ ನಮ್ಮ ಬದುಕಲಿಕ್ಕಾಗಿ ನಮಗೆ ತಿಳಿಯದಂತೆ ದಿನದ 24 ತಾಸು ನಾವು ಉಸಿರಾಟವನ್ನು ಮಾಡ್ತೇವೆ. ಆದರೆ ಸುದೀರ್ಘವಾದ ಉಸಿರಾಟದಿಂದ ಇಡೀ ಶರೀರ ಆಕ್ಟಿವ್ ಆಗ್ತದೆ. ಆನಂತರ ಪ್ರಾಣಕೋಶದಲ್ಲಿ ವಿಶಿಷ್ಟವಾದ ಚೈತನ್ಯ ನಿರ್ಮಾಣವಾಗತ್ತೆ. ಅದಕ್ಕಾಗಿ ಪ್ರಾಣಾಯಾಮ, ಆನಂತರ ಧ್ಯಾನ. ಪ್ರತಿನಿತ್ಯದಲ್ಲಿ ಒಂದು 15 ನಿಮಿಷ ಧ್ಯಾನವನ್ನ ಮಾಡ್ತಾ ಹೋದ್ರೆ ಪ್ರಾಯಶಃ ಇಡೀ ಶರೀರವನ್ನು ಕೇಂದ್ರೀಕೃತಗೊಳಿಸುವಂತ ಶಕ್ತಿ ಈ ಮೂರು, ಯೋಗ, ಧ್ಯಾನ, ಪ್ರಾಣಾಯಾಮ, ಈ ಮೂರಕ್ಕೆ ಇದೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಇದೆಲ್ಲದಕ್ಕೂ ಕೂಡ ಪ್ರಮುಖ ಕಾರಣ ನಾವು ಸೇವಿಸುವಂತ ಆಹಾರ ಪದಾರ್ಥಗಳು. ಸಾತ್ವಿಕ ಶುದ್ಧವಾದ ಆಹಾರ ಪದಾರ್ಥಗಳನ್ನ ಸೇವಿಸುವಂಥದ್ದು, ಶುದ್ಧವಾದಂಥ ಜಲವನ್ನ ಸೇವನೆ ಮಾಡತಕ್ಕಂಥದ್ದು, ಇದು ಮನುಷ್ಯನ ಮನಸ್ಸನ್ನ, ದೇಹವನ್ನ ಏಕಾಗ್ರಚಿತ್ತತೆಯಿಂದ ಇರಲಿಕ್ಕೆ ಮತ್ತು ಆರೋಗ್ಯವನ್ನ ಸರಿಯಾಗಿ ಸಮತೋಲನವನ್ನು ಕಾಯ್ದುಕೊಳ್ಳಲಿಕ್ಕೆ ಕಾರಣವಾಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಗಮನಕ್ಕೆ ತಂದು, ಪ್ರಾಯಶಃ ಸಮಯ ಬಹಳ ಆಗಿದೆ, ತಾವೆಲ್ಲ ತುಂಬಾ ಬಿಸಿಲಲ್ಲಿ ಬಳಲ್ತಾ ಇದ್ದೀರಿ, ಹಾಗಾಗಿ ಹೆಚ್ಚು ವಿಷಯಗಳನ್ನ ಹೇಳಲಾರದೆ ಪ್ರಾಯಶಃ ಸುಶ್ರುತ ಅನ್ನುವಂಥ ಈ ಒಂದು ವಿದ್ಯಾಸಂಸ್ಥೆ ನಮ್ಮ ಡಾಕ್ಟರ್ ಸತೀಶ್ ಅವರು ಪ್ರಾಯಶಃ ಬಹಳ ಸಾತ್ವಿಕ ಜೀವ, ಪ್ರಾಯಶಃ ಯಾವಾಗಲೂ ಕೂಡ ಧರ್ಮದ ಪರವಾಗಿ, ತತ್ವದ ಪರವಾಗಿ, ಸಿದ್ಧಾಂತದ ಪರವಾಗಿ, ಆನಂತರ ನಿಯಮಗಳ ಪರವಾಗಿ, ಪ್ರತಿಯೊಬ್ಬರ ಆರೋಗ್ಯದ ಪರವಾಗಿ ತಮ್ಮ ವಿಶೇಷವಾದ ಕಾಳಜಿಯನ್ನು ಇಟ್ಟಂತ ಸತೀಶ್ ರವರು ಪ್ರಾಯಶಃ ಇಲ್ಲಿ ಆಯೋಜನೆ ಮಾಡಿರುವಂಥದ್ದು ತುಂಬಾ ಅತ್ಯುತ್ತಮವಾದಂಥ ವಿಷಯ ಅನ್ನುವಂಥ ವಿಷಯವನ್ನು ಪ್ರಸ್ತಾಪನೆ ಮಾಡ್ತಾ, ಮತ್ತು ಇಂಟರ್ನ್ಯಾಷನಲ್ ವೀರಶೈವ ಫೌಂಡೇಶನ್, Manava Vikas Foundation, ನಮ್ಮ ಶಿವಯೋಗಿ ಸ್ವಾಮಿ ಕಂಬಾಳಿ ಮಠರವರ ಸಾರಥ್ಯದಲ್ಲಿ ಇರುವಂಥ ಆ ಒಂದು ಸಂಸ್ಥೆಯ ಅಡಿಯಲ್ಲೂ ಕೂಡ ಸಾಕಷ್ಟು ಜನ ಇಲ್ಲಿ ಪಾಲ್ಗೊಂಡಿರುವಂಥದ್ದು. ಆನಂತರ ಭಾರತ ವಿಕಾಸ್ ಫೌಂಡೇಶನ್ ಅವರು ಕೂಡ ಇಲ್ಲಿ ಪಾಲ್ಗೊಂಡು ಇದರ ಸದುಪಯೋಗವನ್ನು ಸರ್ವರಿಗೂ ಮಾಡಿಕೊಟ್ಟುವಂಥವರಾಗಿದ್ದಾರೆ. ಪ್ರಾಯಶಃ ಈ ಕಾರ್ಯ ಬಹಳ ಸುಂದರ ಹಾಗೂ ಯಶಸ್ವಿಯಾಗಿ ಸಾಗಿಕೊಂಡು ಬಂದಿದೆ ಅನ್ನೋ ಮಾತನ್ನ ತಮ್ಮೆಲ್ಲರ ಗಮನಕ್ಕೆ ತಂದು, ಪ್ರಾಯಶಃ ಪ್ರತಿಯೊಬ್ಬರಿಗೂ ಹೇಳೋದಿಷ್ಟೇ, ಯಾವುದೇ ಸಂದರ್ಭದಲ್ಲೂ ಕೂಡ ಧೃತಿಗೆಡೋದು ಬೇಡ. ನಮಗೆ ಕಷ್ಟ ಬಂತು ಅಂತ ಹೇಳಿ, ಆನಂತರ ನಮಗೆ ನೋವಾಯಿತು ಅಂತ ಹೇಳಿ, ನಾವು ಅಂದುಕೊಂಡಂತೆ ಆಗಿಲ್ಲ ಅನ್ನೋದಕ್ಕಾಗಿ ಧೃತಿಗೆಟ್ಟು ಮಾನಸಿಕ ಗೊಂದಲದಿಂದ.